ನಮಸ್ತೆ, welcome back to my channel. ಇವತ್ತು ನೋಡಿ ನಮ್ಮ ಪಯಣ ಬಂದ್ಬಿಟ್ಟು ಪೋಖ್ರಾಯಿಂದ ಜಮ್ಸಮ್ಗೆ ಹೋಗ್ತಾ ಇದ್ವಿ. ಅಂದರೆ ಮುಕ್ತಿನಾಥ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಹೋಗ್ಬಿಟ್ಟು ನೈಟ್ ಆಲ್ಟ್ ಇದ್ದು, ಜಮ್ಸಮಲ್ಲಿ ಆಲ್ಟ್ ಇದ್ದು ಆಮೇಲೆ ಮುಕ್ತಿನಾಥ್ಗೆ ನಮಗೆ ಪಯಣ. ರೋಡುಗಳಂತೂ ತುಂಬ ಅಧ್ವಾನ ಆಗಿದೆ, ರೋಡೆಲ್ಲ ನೀಟಾಗಿಲ್ಲ, ಅಂದರೆ ಹೋಗೋಕೆ ತುಂಬ ಕಷ್ಟ ಅನಿಸುತ್ತೆ.
ಹ್ಮ್ ಅಲ್ಲಿ ತುಂಬಾ ಇದೆ.
ಆದರೆ ನೇಚರೆಲ್ಲ ತುಂಬ ಚೆನ್ನಾಗಿದೆ. ಬೆಟ್ಟಗಳ ಮೇಲೆ ಮನೆಗಳು, ನೇಪಾಳೀಸ್ ಇರೋದು ಮನೆಗಳೆಲ್ಲ ಬೆಟ್ಟದ ಮೇಲೆ ಸ್ಟೆಪ್ ಸ್ಟೆಪ್ ಥರ ಇದೆ, ನೋಡೋಕೆ ತುಂಬ ಚೆನ್ನಾಗಿದೆ ನೇಚರ್.
ಎಷ್ಟು ದೂರ ಬಂದ್ರೆ ಊರು. ನೋಡಿ, ಸ್ಟೆಪ್ ಸ್ಟೆಪ್ ಹೆಂಗ್ ಮಾಡ್ತಾರೆ. ಹ್ಮ್.
ಪೋಖ್ರಾಯಿಂದ ಜಮ್ಸಮ್ಗೆ ಹೋಗಿ ಜಮ್ಸಮಲ್ಲಿ ನೈಟ್ ಆಲ್ಟ್ ಇರಬೇಕಾಗುತ್ತೆ. ಆಮೇಲೆ ಮುಕ್ತಿನಾಥ್ಗೆ ಹೋಗ್ತೀವಿ. ಈ ಜಮ್ಸಮ್ ರೋಡಲ್ಲಿ ಸ್ವಲ್ಪ ದೇ ನೋಡೋಂಥ ಪ್ಲೇಸ್ಗಳಿದ್ವು, ಇವೆಲ್ಲ ನೋಡ್ಕೊಂಡು ಹೋಗ್ತಾಯಿದ್ವಿ. ಇಲ್ಲಿ ಒಂದು ಟೆಂಪಲ್ ಇತ್ತು. ಇದರಲ್ಲಿ ಆಂಜನೇಯ ಸ್ವಾಮಿ, ಈಶ್ವರ, ವಿಷ್ಣು, ರಾಮ, ಸೀತಾ, ಕೃಷ್ಣ ಮತ್ತು ಎಲ್ಲ ಥರ ದೇವರುಗಳು ದೇವಸ್ಥಾನ ಥರ ಎಲ್ಲ ಮಾಡಿದರು. ಮತ್ತು ಶಿವಲಿಂಗಗಳು ಇವೆಲ್ಲ ಥರ ಇದ್ವು. ಇವೆಲ್ಲ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ ನಾವು. ಇದಂತೂ ಈ ಪ್ಲೇಸ್ ಅಂತೂ ನೋಡೋಕ್ಕೆ ಇದು ತುಂಬ ಚೆನ್ನಾಗಿದೆ, ನೇಚರ್ ಮಧ್ಯೆ ಇದೆ.
ಅಲ್ಲಿ ಫೋಟೋ ಇದೆಯಾ ನೋಡ್ರಿ ಫಸ್ಟು ಶ್ರೀರಾಮರದು. ಶ್ರೀರಾಮ ಆಂಜನೇಯ ಸೀತಾ ಲಕ್ಷ್ಮಣ.
ಈ ಜಾಗ ಬಂದ್ಬಿಟ್ಟು ಮೇನ್ ಎಂಟ್ರೆನ್ಸು. ಎಂಟ್ರೆನ್ಸಿಂದ ಒಳಗಡೆ ಹೋದರೆ ಈಶ್ವರ ಮತ್ತು ಬಸವಣ್ಣ, ದೊಡ್ಡ ಬಸವಣ್ಣ ಗಂಟೆ ಇವೆಲ್ಲ ಇದ್ದಾವೆ. ತ್ರಿಶೂಲ.
ಇರಬಾರ್ದು.
ನೋಡಿ, ಇದು ಮೇನ್ ಎಂಟ್ರೆನ್ಸಲ್ಲೇ ಗಣಪತಿ ದೇವಸ್ಥಾನ ಇದೆ ಇಲ್ಲಿ.
ಗೋವರ್ಧನ ಶಿವಾಲಯ.
है पुग्दैन रहेछ है उहाँ। कताबाट चढ्नु रहेछ, पुग्ने रहेछ।
ಹಾ,
ಇಲ್ಲಂತೂ ದೇವಸ್ಥಾನಗಳಂತೂ ತುಂಬ ಚೆನ್ನಾಗಿದೆ. ನೇಚರ್ ನೋಡಿ ನೋಡೋಕ್ಕೆ ಖುಷಿ ಆಗುತ್ತೆ.
దానికి ఏమైనా ఇంకొకరు మధ్య
ಇದು ನೋಡಿ ಮೌಂಟೇನ್ ಚೆನ್ನಾಗಿರುತ್ತೆ ಆ ಸೈಡೆಲ್ಲ.
ಮದ್ದು
ಮತ್ತು ಇದು ಇದೇ ಥರನೇ ಟೆಂಪಲ್ಗೆಲ್ಲ ಇರೋದು. ದುರ್ಗಾದೇವಿ
तोरण लगाते हैं उसमें।
రేపు ఏకాదశి అంట తోరణం కడతా
उस हाँ, इधर से वीडियो ले लो, अंदर जाके यहाँ जाके ले लो,
ಇದು
ले लो। ये ये सब वही तोरण में लगाते हैं गंगा माता को।
గంగా మాతకు.
कल एकादशी है, एकादशी के लिए सबको माला बना रहा है तोरण।
ఆహా.
ये, ये, ये सब माई लोग बनाते हैं।
ಗಂಗಾ ಮಾತೆಗೆ ತೋರಣ ಕಟ್ತಾ ಇದ್ದಾರೆ. ಇದು ಏಕಾದಶಿ ಆಗಿರೋದ್ರಿಂದ ನಾಳೆ ಗಂಗಾ ಮಾತೆಗೆ ತೋರಣ ಕಟ್ತಾ ಇದ್ದಾರೆ. ಇದು ನೋಡಿ ಜಲ
చూసిండారక్క.
ನಾರಾಯಣ ದೇವರು ಅಂತ, ಜಲ ನಾರಾಯಣ ಅಂತ, ನೀರೊಳಗಡೆ ನಾರಾಯಣ ಇದೆ. ಎಲ್ಲ ಚಿಕ್ಕ ಚಿಕ್ಕದಾಗಿ ಎಲ್ಲ ದೇವರುಗಳು ಇದಾವೆ. ಈಶ್ವರ ಲಿಂಗ, ಕಾಮಧೇನು, ನೋಡಿ ಜಲಲಿಂಗ ಇದೆ, ನಾರಾಯಣ, ಲಕ್ಷ್ಮಿ, ಕೃಷ್ಣ, ಈ ಕಡೆ ಎಲ್ಲ ದೇವರುಗಳು ಇಟ್ಟಿದ್ದಾರೆ. ನೋಡಕ್ಕಂತೂ ತುಂಬ ಚೆನ್ನಾಗಿದೆ. ನೇಚರ್ ಅಂತೂ ಮೇಲಿಂದ ನೋಡೋಕೆ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ನೋಡಿಕೊಂಡು ನಾವು ಮುಕ್ತಿಧಾಮಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನೂರ ಎಂಟು ಲಿಂಗಗಳು ಕೂಡ ಇದೆ. ಲಿಂಗಗಳಂತೂ ಚಿಕ್ಕ ಚಿಕ್ಕದಾಗಿ ಒಂದು ರೌಂಡ್ ಬರ್ಬೋದು, ಆ ಥರ ಎಲ್ಲ ಮಾಡಿದ್ದಾರೆ. ಈ ಲಿಂಗಗಳ ಹತ್ರನೂ ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ ಅಂತ ನೂರ ಎಂಟು ಸತಿ ಹೇಳಬೇಕಾಗುತ್ತೆ.
ಶಿವಲಿಂಗಗಳೆಲ್ಲ ನೋಡಿಕೊಂಡು, ಈ ದೇವ್ರ ದೇವಸ್ಥಾನ ಎಲ್ಲ ದರ್ಶನ ಮಾಡಿಕೊಂಡು ರೂಮಲ್ಲಿ ಉಳ್ಕೊಂಡ್ವಿ ನೈಟು. ರೂಮಲ್ಲಿ ನೈಟು ಉಳ್ಕೊಂಡು, ಅಂದರೆ ವಾತಾವರಣ ಅಂತೂ ತುಂಬ ಥಂಡಿ ಇದೆ, ಮೈನಸ್ ಡಿಗ್ರಿ ಅಂತ ಹೇಳ್ತಾಯಿದ್ರು. ಇನ್ನು ಮುಕ್ತಿನಾಥಗೆ ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಇದೆ. ಇಲ್ಲಿ ರೂಮಲ್ಲಿ ಬೆಳಗ್ಗೆ ಎದ್ದು ಹೋಗೋ ಅಂತ ಹೋಗ್ಬೇಕು ಅಂತೆಲ್ಲ ಇದು ಮಾಡ್ಕೊಂಡಿದ್ವಿ. ಬೆಳಗ್ಗೆ ಎಂಟು ಗಂಟೆಗೆ ಹೋಗೋದು ಅಂತ. ಆಮೇಲೆ ರೂಮ್ಗೆ ಬಂದು ಎಲ್ಲ ಊಟ ಎಲ್ಲ ರೆಡಿ ಮಾಡಿದರು.
ಆ ಕಡೆಯಿಂದ ಬನ್ನಿ, ಹಂಗೆ ಬನ್ನಿ, ಆ ಕಡೆಯಿಂದ ಬನ್ನಿ.
ಊಟ ಎಲ್ಲ ಮಾಡಿಕೊಂಡು ರೆಸ್ಟ್ ಮಾಡಿ ಬೆಳಗ್ಗೆ ಹೋದ್ವಿ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.
ಅವ್ರದ್ದು ತೆತೆಗ್ಲಂತೆ.